ಅಮ್ಮ ಏನು ಹೇಳಿದ್ರು ಹೊರ ಬಂದ ತಕ್ಷಣ? ಅಮ್ಮ ಹೇಳಿದಂಥ ಒಂದು ಮಾತು, ಅದು ಮನಸ್ಸಿಗೆ ನಾಟಿದಂಥದ್ದು ಏನಾದ್ರು ಇದ್ರೆ ಅದನ್ನು ಶೇರ್ ಮಾಡ್ಕೋಬಹುದಾ ಅಂತ ಹೇಳಿ.
ನಮ್ಮ ತಾಯಿ ಆ್ಯಕ್ಚುಲಿ ಸ್ವಲ್ಪ ನಂತರ ಸ್ವಲ್ಪ ಎಮೋಷ್ನಲ್ ಆಗ್ತಾರೆ. ಸೊ ಅವರು ಅವ್ರ ಕಣ್ಣಲ್ಲಿ ನೀರು ಹಾಕಿದ್ದೆ, ಯಾಕಂದರೆ ಒಬ್ಬ ಮಗ ಇಷ್ಟೊಂದು ಸ್ಟ್ರಗಲ್ ಮಾಡ್ತಾಯಿದ್ದಾನೆ ಒಂದು ಹೆಸರು ಮಾಡೋಕ್ಕೆ, ಒಂದಿದು ಎಲ್ಲೋ ಒಂದು ಕಡೆ ತುಂಬ, ಯಾಕಂದರೆ ನೋಡ್ತಾರೆ ಬೆಳಗ್ಗೆದ್ದು ಓಡೋಗೋದು, ಶೂಟಿಂಗು ಅದು ಇದು ಬರೋದು, ಈ ಕಡೆ ಡಬ್ಬಿಂಗು ಏನೋ ಮುಗಿಸಿ ಈ ಸಿನಿಮಾ ಕೈ ಹಿಡಿಲಲ್ಲ ಅಂದರೆ ಇನ್ನೊಂದು ಸಿನಿಮಾ ಮಾಡಿ, ಎಲ್ಲೋ ಒಂದು ಕಡೆ ನನ್ನ ಎಲ್ಲೂ ಡಿಪೆಂಡೆನ್ಸಿ ಇರಲಿಲ್ಲ ಮನೆಯಲ್ಲಿ. ನಾನು ನನ್ನ ಪಾಡಿಗೆ ನಾನು ಇದ್ದಿದ್ದು, ಮನೆಗೆ ಏನು ಬೇಕೋ ನಾನು ಮಾಡ್ತಿದ್ದೆ. ಸೊ ಎಲ್ಲೋ ಒಂದು ಕಡೆ ಅವ್ರಿಗೆ ಯಾವಾಗಪ್ಪ ಇವನಿಗೂ ಒಂದು ಆಗುತ್ತೆ, ಒಂದು ಚಿಕ್ಕದು ಒಂದು ಇನ್ನೊಂದು ಬೂಸ್ಟು ಒಂದು ಸಿಕ್ಬಿಟ್ರೆ ಚೆನ್ನಾಗಿರ್ತಂತ. ಸೊ ಎಲ್ಲೋ ಒಂದು ಕಡೆ ಇದಾದಾಗ ನಾನು ಎಲಿಮಿನೇಟ್ ಆದ ಬಂದಾಗ ಅವ್ರು ನೋಡಿಕೊಂಡು ಒಂದೇ ಒಂದು ಅವ್ರು ಹೇಳಿದ್ದು, ತುಂಬ ಪ್ರೌಡಾಗಿದ್ದೀನಿ ಒಂದು ತಾಯಾಗಿ ನಾನು ಹೇಳೋದು ಒಂದೇ, ತುಂಬ ಗೌರವ ಕೊಟ್ಟೆ ಹೆಣ್ಮಕ್ಳು ಅನ್ನೋದು ಒಂದು ತುಂಬ ಗೌರವದಿಂದ ನಡ್ಕೊಂಡೆ. ಪ್ರತಿಯೊಬ್ಬರ ಜೊತೆನೂ ಒಂದು ನೀನು ಅದು ನಡ್ಕೊಂಡಿದ್ದ ರೀತಿ, ನೀನು ಇದ್ದಿದ್ದ ರೀತಿ, ನೀನು ಏನೇನು ಕಲ್ತಿದ್ಯೋ ಇಲ್ಲಿ ಅಲ್ಲಿ ಹೋಗಿ ಆ bigg boss ಮನೆಯಲ್ಲಿ ನೀನು ಯಾವ ಥರ ಇದ್ದೆ, ಅದು ನನಗೆ ತುಂಬ ಇಷ್ಟ ಆಯಿತು. ಒಂದು ತಾಯಾಗಿ ಹೇಳ್ತೀನಿ, ನೀನು ಪ್ರತಿಯೊಬ್ಬರ ಜೊತೆ ಇದ್ದಿದ್ದು ನಾನು ಯಾವತ್ತೂ ನಾನು ಅದು ಮರೆಯೋಕ್ಕಾಗಲ್ಲ. ನಾವೇನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಅದಕ್ಕಿಂತ ಡಬಲ್ ತ್ರಿಬಲ್ಲೇ ನೀನು ಇದು ಮಾಡಿದ್ಯಾ, thanks, ನೀನು ಹಂಗೆ ಇದ್ದಿದ್ದು ನನಗೆ ಒಂದು ಹೆಮ್ಮೆ ಆಗ್ತಾಯಿದೆ, ಒಂದು ಹೆಮ್ಮೆ ಒಳ್ಳೆ ಫೀಲಿಂಗ್ ಅಂತ ಹೇಳಿದ್ರು. ಸೊ ಅದೊಂದು ತುಂಬ ನಾಡ್ತು ನನಗೆ. ಒಂದು ಹೆಣ್ಮಕ್ಳಿಗೆ ನೀನು ಕೊಟ್ಟದ್ದು ಒಂದು ಗೌರವ ನನಗೆ ತುಂಬ ಇಷ್ಟ ಆಯಿತು. ಎಲ್ಲಿ ನೀನು ಮಾತಾಡಬೇಕು ಅಲ್ಲಿ ಮಾತಾಡಿದೆ, ಯಾರಿಗಾದ್ರೂ ತೊಂದರೆ ಅಂದಾಗ ನೀನು ಸ್ಪಂದಿಸಿದ ರೀತಿ ಅದನ್ನು ನಾನು ಅಬ್ಸರ್ವ್ ಮಾಡಿದೆ. ಪ್ರತಿಯೊಬ್ಬರ ಜೊತೆ ಚೆನ್ನಾಗಿದ್ದೆ, ಅದೊಂದು ನಾನು ಯಾವತ್ತೂ ಮರೆಯಲ್ಲ ಅಂತ ಹೇಳಿದ್ರು.
ಅಮ್ಮ ಅಂತ ಬಂದಾಗ ಎಲ್ಲರ ಅಮ್ಮನೂ ಕೂಡ ಒಂಥರ ತ್ಯಾಗ ಮಾಡಿರ್ತಾರೆ. ಆ್ಯಂಡ್ ನಿಮ್ಮಮ್ಮನ ನೋಡ್ತಾ ಇದ್ದರೆ ನಮ್ಗೊಂಥರ ಆ ಥರ ತುಂಬ ಜನ ಇದ್ದಾರೆ, ಆದರೂ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ ನಮಗೆ. ಅವರು ಮಾಡಿದಂಥ ಒಂದು ತ್ಯಾಗ, ಆ ಸಿಚುವೇಶನಲ್ಲೂ ನಿಮ್ಮನ್ನು ನೋಡಿದ ರೀತಿ, ಬೆಳೆಸಿದ ರೀತಿ, ಹ್ಯಾಂಡಲ್ ಮಾಡಿದ ರೀತಿ ಏನು ಹೇಳ್ಕೊಳಕ್ಕೆ ಇಷ್ಟಪಡ್ತೀರಾ? ಯಾಕೆಂದರೆ ಅಲ್ಲಿಂದಲೇ ಶುರುವಾಗಿರೋದು ನಿಮ್ಗೆ ಹೇಗೆ ಹೆಣ್ಮಕ್ಳಿಗೆ ಗೌರವ ಕೊಡಬೇಕು ಅಂತ ಹೇಳಿ ಅದೇ ಮೂಲ, ಅದನ್ನು ನೀವು ಹೇಳೋದಾದರೆ.
ಹೌದು ಹೌದು. I think ಅವ್ರ ಬಗ್ಗೆ ಅವ್ರು ಯಾವತ್ತೂ ಯೋಚನೆ ಮಾಡಿಲ್ಲ. I think the first ಇದನ್ನೇ ಅವರು ಆ್ಯಕ್ಸಿಡೆಂಟ್ ಆಯಿತು, ಕೈ ಕಳ್ಕೊಂಡಿರ್ತಾರೆ. ಲೈಕ್ I think ನಾನು ಫಸ್ಟ್ ಸ್ಟ್ಯಾಂಡರ್ಡು ಇಲ್ಲ ಅದಕ್ಕಿಂತ ಚಿಕ್ಕ ವಯಸ್ಸು. ಸೊ ಅವರು ಕೈ ಒಂದೇ ಕೈನಲ್ಲಿ ನಮ್ಮನ್ನು ಬೆಳೆಸ್ತಾರೆ. ಬೆಳಗ್ಗೆದ್ದು 5:30ಗೆ ಎದ್ದು ನಮಗೆ ಸ್ಕೂಲಿಗೆ ರೆಡಿ ಮಾಡಿ, ಬೆಳಗ್ಗೆ ಬ್ರೇಕ್ಫಾಸ್ಟು, ಆಮೇಲೆ 10:30 ಒಂದು ಬ್ರೇಕ್ ಇರುತ್ತೆ, ಆಮೇಲೆ 1:30ಗೆ ಲಂಚ್ ಟೈಮ್ಗೆ ಎಲ್ಲ ಪ್ಯಾಕ್ ಮಾಡಿ ಅಲ್ಸೂರಿಗೆ ನಾವು ಸ್ಕೂಲ್ ಇದ್ದಿದ್ದು. ಸೊ JP ನಗರಿಂದ ಅಲ್ಸೂರಿಗೆ ಹೋಗೋದು. ಎಷ್ಟೊಂದು ಸಲ ಅವರೇ ಒಂದು ಡ್ಯಾಡಿ ಎಲ್ಲಾದರೂ ಶೂಟಿಂಗ್ ಹೋದರೆ ಅವರೇ ಒಬ್ಬರೇ ಆಟೋ ಇಟ್ಕೊಂಡು ಬಂದು ಕರ್ಕೊಂಡು ಹೋಗೋದು, ಇಲ್ಲ ಪೇರೆಂಟ್ ಟೀಚರ್ ಮೀಟಿಂಗ್ ಬರೋದು. ಸೊ ಅದೆಲ್ಲ ತುಂಬ ಮಾಡಿದ್ದಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನಮಗೆ ಕಮ್ಮಿ, ನನಗೆ ಕೈ ಇಲ್ಲ, ನನಗೆ ಮಾಡ್ಕೊಡೋಕ್ಕಾಗಲ್ಲ, ನಾನಿದು ಮಾಡಲ್ಲ ಹೋಗು ಅಂತ ಯಾವತ್ತೂ ಇಲ್ಲ. I think family ಅಂತ ಬಂದಾಗ ಸಿಕ್ಕಾಪಟ್ಟೆ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಲೈಕ್ ಅವ್ರ ಬಗ್ಗೆ ಇನ್ನೂ ನಾವೇ ಹೇಳಬೇಕು, ಬನ್ನಿ ಇದಿಸ್ಕೊಡ್ತೀವಿ, ಬನ್ನಿ ಅದು ತೊಗೊತೀವಿ, ಬನ್ನಿ ಇದು ಮಾಡ್ತೀವಿ.
ಹೌದು.
ಅವ್ರು ಬಾಯಿ ಬಿಟ್ಟಂತೂ ಕೇಳೋದೇ ಇಲ್ಲ. ಒಂದು ಚೂಡಿದಾರ್ ಬೇಕಂದ್ರೂ ನಾವೇನಾದರೂ ಬನ್ನಿ ಮಮ್ಮಿ ಹೋಗೋಣ ತೊಗೊಳೋಣ ಅಂತ ಅವರಾಗೋರು ಏನಂತ ನೋಡು ಇದಾಗೈತೆ ಹಳೇದಾಗೈತೆ ಅಂತ ಹೇಳೋದೇ ಇಲ್ಲ.
ಅವ್ರಿಗೆ ನೋವು ಅಂದರೆ ನನಗೆ ನಾನು ಈ ಥರ ಪರಿಸ್ಥಿತಿ ಇದೆ ಅನ್ನೋದು?
ಇಲ್ಲ, ಇವಾಗ ಮರ್ತು ಬಿಟ್ಟಿದ್ದಾರೆ.
ಮರ್ತು ಬಿಟ್ಟಿದ್ದಾರೆ.
ಬಟ್ ಎಲ್ಲೋ ಒಂದು ಕಡೆ ಜಾಸ್ತಿ ಒಂದೇ ಕೈನಲ್ಲಿ ಕೆಲಸ ಮಾಡಿದಾಗ, ಆ್ಯಸ್ ಏಜ್ is going, ಒಂದೇ ಕೈನಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಕೆಲಸ ಮಾಡಿದಾಗ ಪೇನ್ ಬಂದಾಗ ನಿಜವಾಗ್ಲೂ ನಮಗೂ ಮನಸ್ಸು ಒಂಥರ ಚುರುಕು ಅನ್ನತ್ತೆ, ಅಪ್ಪ ಒಂದು ಕೈನಲ್ಲೇ ಮಾಡ್ತಾರೆ ಕೈ ನೋವು ಅಂತಾರೆ, ಅದೊಂದು ಚೂರು. ಆಮೇಲೆ ಒಂದೊಂದ್ಸಲಿ ಈ ಕೈನೂ ನೋವು ಬಂದ್ಬಿಡುತ್ತೆ, ಹಾಫ್ ಅದು ರೈಟ್ ಹ್ಯಾಂಡು. ಸೊ ಅದು ನೋಡಿದಾಗ ಒಂಥರ ಅಯ್ಯೋ ಅನಿಸುತ್ತೆ. ಬಟ್ ಫ್ಯಾಮ್ಲಿಗೋಸ್ಕರ, ನಮ್ಮ ತಂದೆಯವ್ರಿಗೋಸ್ಕರ, ನನಗೋಸ್ಕರ, ನಮ್ಮ ಅಕ್ಕಗೋಸ್ಕರ, I think ಅವ್ರ ಲೈಫೇ ಒಂಥರ ಒಂದು ಸ್ಯಾಕ್ರಿಫೈಸ್. ಅಂದರೆ ಇವ್ರು ಚೆನ್ನಾಗಿರಬೇಕು ಅಂತ ಏನೇನು ಮಾಡಬೇಕು ಎಲ್ಲ ಮಾಡಿದ್ದಾರೆ.
Yes sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.